ಇನ್ನೇನು ಲೋಕಸಭಾ ಚುನಾವಣೆ ಹತ್ರ ಬಂತು. ಸೊ ಈ ಹತ್ತು ವರ್ಷದ ಆಡಳಿತದ ಬಗ್ಗೆ, ಅಂದರೆ ಮೋದಿಯವರ ಆಡಳಿತದ ಬಗ್ಗೆ ಏನು ಹೇಳ್ತೀರಾ?
ದೇಶದ ಹಿತದೃಷ್ಟಿಯಿಂದ ಸಂವಿಧಾನ ಬಹಳ ಮುಖ್ಯ. ಯಾವುದೇ ಸರ್ಕಾರ, ಯಾವುದೇ ಒಂದು ರಾಜಕೀಯ ಪಕ್ಷ, ಒಬ್ಬ ನಾಗರಿಕ, ನಾವು ಸಂವಿಧಾನದ ಚೌಕಟ್ಟಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ನಾವು ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ, ನಮ್ಮ ನಡವಳಿಕೆಗಳು ಹೇಗಿದ್ದಾವೆ, ನಮ್ಮ ಕಾರ್ಯಕ್ರಮಗಳು, ನಮ್ಮ ಧೋರಣೆಗಳು, ಅದು ಬಹಳ ಮುಖ್ಯ ಆಗುತ್ತೆ. ಅದನ್ನು ಪ್ರಜಾಪ್ರಭುತ್ವದಲ್ಲಿ ಬದಲಾವಣೆ ಒಂದು ನಿಯಮ, ಅದು ನೇಚರಲ್ಲೂ ಕೂಡ, ಒಂದು ಪ್ರಕೃತಿನಲ್ಲೂ ಕೂಡ ಒಂದು ಸಹಜವಾಗಿ ಬದಲಾವಣೆಗಳು ಆಗ್ತಾ ಇರ್ತವೆ. ಹಾಗಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಅಧಿಕಾರಕ್ಕೆ ಬಂದರು, ಜನರ ಆಶೀರ್ವಾದವನ್ನು ಪಡ್ಕೊಂಡು. ಹತ್ತು ವರ್ಷಗಳ ಕಾಲ ಅದಕ್ಕೂ ಮೊದಲು ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಅತ್ಯಂತ ಪ್ರಗತಿಪರವಾದಂಥ ಕಾನೂನುಗಳನ್ನು ಅವರು ಜಾರಿಗೆ ತರುವಂಥ ಪ್ರಯತ್ನಗಳನ್ನು ಅವರು ಮಾಡಿದರು. ಅವರು ನರೇಂದ್ರ ಮೋದಿಯವರು ಗುಜರಾತ್ನಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವರು, ಅಲ್ಲಿ ಕೂಡ ದೀರ್ಘಕಾಲ ಹನ್ನೆರಡು ಹದಿಮೂರು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದರು. ಸೊ ಅಂದರೆ ನಿರಂತರವಾಗಿ ಅವರೊಂದು ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ಅಧಿಕಾರದಲ್ಲಿ ಆಡಳಿತದ ಜವಾಬ್ದಾರಿನಲ್ಲಿ ಅವರು ದೇಶದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅವರು. ಅದರ ಪ್ರಶ್ನೆ ಏನು ಅಂತ ಹೇಳಿದರೆ, ಪ್ರಗತಿಪರವಾದಂಥ ಕಾನೂನುಗಳನ್ನು ಎಷ್ಟು ಪ್ರಮಾಣದಲ್ಲಿ ಅವರು ಜಾರಿಗೆ ತಂದಿದ್ದಾರೆ, ದೇಶದ, ರಾಜ್ಯದ ಮತ್ತು ರಾಷ್ಟ್ರದ ಸಂಬಂಧಗಳು ಹೇಗಿದ್ದಾವೆ, ಅಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಂಬಂಧಗಳು ಗಟ್ಟಿಗೊಳಿಸುವಂಥ ಪ್ರಯತ್ನಗಳು ಹೇಗೆ ನಡೆದಿದ್ದಾವೆ, ಇದೆಲ್ಲ ಕೂಡ ಭಾಳ ಮುಖ್ಯ ಆಗುತ್ತೆ. ಹೀಗಾಗಿ ಅದೊಂದು ವಿಸ್ತೃತವಾದಂಥ ಒಂದು ಚರ್ಚೆಗಳು ಕೂಡ ಇದ್ದಾವೆ. ಮತ್ತು ಬದುಕಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು, ಕಾನೂನುಗಳನ್ನು ಎಷ್ಟು ಜಾರಿಗೆ ತಂದಿದ್ದಾರೆ. ಯಾಕೆಂದರೆ ನೀವು ಬಲಿಷ್ಠ ಭಾರತ ಅಂತ ಹೇಳಿ ತಾವು ಯಾವಾಗಲೂ ಮಾತಾಡ್ತಿರ್ತಾರೆ ಅವರು ಪ್ರಧಾನಮಂತ್ರಿಗಳು. ಬಲಿಷ್ಠ ಭಾರತ ಆಗಬೇಕಾದ್ರೆ ಬಹುತ್ವ ಭಾರತವನ್ನು ಗಟ್ಟಿ ಮಾಡಬೇಕಾಗತ್ತೆ. ಬಹುತ್ವ ಭಾರತ ಇಲ್ಲದೆ ಬಲಿಷ್ಠ ಭಾರತ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಹುತ್ವ ಭಾರತ ಅಂದ್ರೇನು? It's land of diversity ಅಲ್ವಾ? ಡೈವರ್ಸಿಟಿ ಅಂದ್ರೇನು? You find it in all walks of our life. ಪ್ರತಿ ಕ್ಷೇತ್ರದಲ್ಲೂ ಕೂಡ ಡೈವರ್ಸಿಟಿ ಇದೆ. ನಮ್ಮ ಆಹಾರ ಪದ್ಧತಿನಲ್ಲಿದೆ, ನಾವು ಊಟ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಬದಲಾವಣೆಗಳು ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಲ್ಲಿದೆ. ಈಗ karnataka ದಲ್ಲೇ ಹಳೆ ಮೈಸೂರಿನಲ್ಲಿ ನಾವೆಲ್ಲ ರಾಗಿ ಉಪಯೋಗ ಮಾಡ್ತೀವಿ. ಉತ್ತರ ಭಾಗದಲ್ಲಿ ಏನು ಉಪಯೋಗ ಮಾಡ್ತಾರೆ? ಜೋಳವನ್ನು ಉಪಯೋಗ ಮಾಡ್ತಾರೆ. ಕೂರ್ಗಲ್ಲಿ ಏನು ಉಪಯೋಗ ಮಾಡ್ತಾರೆ? ಅಕ್ಕಿ ಅಕ್ಕಿ ರೊಟ್ಟಿಯನ್ನು ಉಪಯೋಗ ಮಾಡ್ತಾರೆ. ಮಂಗಳೂರಿನಲ್ಲಿ ಹೆಚ್ಚು ಏನು ಉಪಯೋಗ ಮಾಡ್ತಾರೆ? ಕುಸುಬ್ಲಕ್ಕಿಯನ್ನು ಉಪಯೋಗ ಮಾಡ್ತಾರೆ. ಹೀಗೆ ಆಹಾರ ಪದ್ಧತಿನಲ್ಲೂ ಕೂಡ ಡೈವರ್ಸಿಟಿ ಇದೆ. ನಾವು ಹಾಕೋ ಬಟ್ಟೆಗಳಲ್ಲಿ ವೈವಿಧ್ಯತೆ ಇದೆ, ಮಾತಾಡೋ ಭಾಷೆಯಲ್ಲಿ ವೈವಿಧ್ಯತೆ ಇದೆ. ಹಾಗಾಗಿ ಈ ಬಹುತ್ವ ಭಾರತವನ್ನು ಮೊದಲು ನಾವು ಯಾರಾದರೂ ಕೂಡ ಒಪ್ಕೋಬೇಕಾಗತ್ತೆ. ಆ ಹಿನ್ನೆಲೆಯಲ್ಲೇ ಸಂವಿಧಾನ ಕೂಡ ರಚನೆ ಆಗಿರುವಂಥದ್ದು, ಆ ಹಿನ್ನೆಲೆಯಲ್ಲೇ ಈ ಮಣ್ಣಿನ ಗುಣ ಇರತಕ್ಕಂಥದ್ದು ಕೂಡ, ಅದರ ಆಧಾರದ ಮೇಲೆ ಸಂವಿಧಾನ ಕೂಡ ಆಗಿರ್ತಕ್ಕಂಥದ್ದು. ಸಾಮಾಜಿಕ ನ್ಯಾಯ ಕೂಡ ಭಾಳ ಮುಖ್ಯ ಆಗುತ್ತೆ. ಸಾಮಾಜಿಕ ನ್ಯಾಯ ಕೂಡ ಭಾಳ ಮುಖ್ಯ ಆಗುತ್ತೆ. ಬರೀ ಭಾವನೆಗಳ ಪ್ರಶ್ನೆನೇ ಅಷ್ಟೇ ಅಲ್ಲ, ಭಾವನೆಗಳು ಎಷ್ಟು ಮುಖ್ಯ ಆಗುತ್ತೋ ಅದಕ್ಕಿಂತ ಹೆಚ್ಚು ಮುಖ್ಯ ಆಗುವಂಥದ್ದು ಬದುಕಿನ ಪ್ರಶ್ನೆಗಳು ಬರ್ತವೆ, ಆಡಳಿತದ ಪ್ರಶ್ನೆ ಬರ್ತದೆ, ಅಭಿವೃದ್ಧಿಯ ಪ್ರಶ್ನೆಗಳು ಬರ್ತದೆ. ಇದೆಲ್ಲ ಕೂಡ ಭಾಳ ಮುಖ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಅವರ ಆಡಳಿತವನ್ನು ನಾಗರಿಕ ನೋಡ್ತಾರೆ, ನೋಡಬೇಕು ಅಂಥೇಳಿ ಎಲ್ಲರೂ ಕೂಡ ಅಪೇಕ್ಷೆ ಪಡ್ತಾರೆ.
ಸರ್, ನರೇಂದ್ರ ಮೋದಿಯವರ ಆಡಳಿತ ಬಂದಾದ ನಂತರ ಅಂದರೆ ರಾಜ್ಯಕ್ಕೆ, ಅಂದರೆ karnataka ಕ್ಕೆ ತುಂಬ ಅನ್ಯಾಯ ಆಗಿದೆ ಅಂತ ಕೆ ಕೆಲವರು ಹೇಳ್ತಾ ಇದ್ದಾರೆ. ಸೊ ಈ ಬಗ್ಗೆ ಏನು ಹೇಳ್ತೀರಾ?
ಈಗ ಒಂದಿದೆ, ಅವರು ರಾಜ್ಯಕ್ಕೆ ಬಂದಂಥ ಎಲ್ಲ ಸಂದರ್ಭಗಳಲ್ಲಿ ಏನು ಹೇಳ್ತಾ ಇದ್ರು, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಇದ್ದರೆ ಹೆಚ್ಚು ಪ್ರಯೋಜನ ಆಗುತ್ತೆ ಅಂಥೇಳಿ. ಆ ಥರ ಏನು ಕಾಣಲಿಲ್ಲ. ಹಿಂದೆ ನಾಲ್ಕು ವರ್ಷ ಅವರೇ ಮಾಡಿದ್ರಲ್ಲ ಅಲ್ವಾ, ಮೂರ್ನಾಲ್ಕು ವರ್ಷ ಅವರೇ ಇದ್ರಲ್ಲ. ಆ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ವಿಶೇಷವಾದಂಥ ಆದ್ಯತೆ karnataka ಕ್ಕೆ ಸಿಕ್ತು, ಮತ್ತು ಸಿಕ್ಕಂಥ ಅವಕಾಶವನ್ನು ಇಲ್ಲಿನ ಬಿ ಜೆ ಪಿಯ ಮುಖಂಡರುಗಳು ಎಷ್ಟರ ಮಟ್ಟಿಗೆ ಅದನ್ನು ಬಳಸಿಕೊಂಡ್ರು ಎಲ್ಲ, ಅದರ ಪರಿಣಾಮನೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ karnataka ದ ಜನರು, ಮತದಾರರು ಒಂದು ಬದಲಾವಣೆಯನ್ನು ಬಯಸಿದ್ದು, ಹೌದಲ್ವಾ? ಹಾಗಾಗಿ ಆ ಬದಲಾವಣೆ ಹಿನ್ನೆಲೆಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ karnataka ದಲ್ಲಿ ರಚನೆ ಆಗಿರುವಂಥದ್ದು. ಹಾಗಾಗಿ ಡಬಲ್ ಇಂಜಿನ್ ಸರ್ಕಾರದಿಂದ ಹೆಚ್ಚು ಪ್ರಯೋಜನ ಆಗಲ್ಲ, ಆಗಲಿಲ್ಲ ಅನ್ನೋಂಥದ್ದು ಭಾಳ ಸ್ಪಷ್ಟ ಆಗಿದೆ ಅಲ್ವಾ? ಮತ್ತು ಕೇಂದ್ರ ಸರ್ಕಾರ ಕೂಡ ಇವತ್ತಿನ ಸಂದರ್ಭದಲ್ಲಿ ಈಗ karnataka ದಲ್ಲಿ ಬರಗಾಲ ಕಾಡ್ತಾ ಇದೆಯಪ್ಪ. ಪ್ರತಿ ತಾಲೂಕಿನಲ್ಲೂ ಮಳೆ ಬರದೆ ಬೆಳೆ ಹಾನಿಯಾಗಿದೆ, ದೊಡ್ಡ ಪ್ರಮಾಣದಲ್ಲಾಗಿದೆ. ಅಧಿಕಾರಿಗಳು ಬಂದು ಹೋಗಿದ್ದಾರೆ. ಆದರೆ ಈಗ ಜಿ ಎಸ್ ಟಿ ವಿಷಯದಲ್ಲೂ ಕೂಡ ಪ್ರತಿ ಸಂದರ್ಭದಲ್ಲೂ ಕೂಡ ನಾವು ಕಟ್ಟಿರೋ ಹಣಕ್ಕೆ ನಾವೇ ಕೇಳ್ಕೊಳ್ತಕ್ಕಂಥ ದುಸ್ಥಿತಿ. ಪ್ರತಿ ಸರಿನೂ ಹೋಗಬೇಕು, ಆ ಜಿ ಎಸ್ ಟಿ ಕೌನ್ಸಿಲಲ್ಲಿ ಕೇಳ್ಕೊಳ್ಬೇಕು, ನಮ್ಮ ಹಣನ ನಾವು ಬಿಡುಗಡೆ ಮಾಡಿ ಅಂಥೇಳಿ. ಅಲ್ಲಿ ಕಾನೂನುಬದ್ಧವಾಗೇ ಇದೆಯಪ್ಪ. ಜನರಿಂದ ನಾವು ತೆರಿಗೆ ತೆಗೆದುಕೊಳ್ಳೋವಾಗ್ಲೇ ಶೇಕಡ ಐವತ್ತರಷ್ಟು G S T state G S T, ಕೇಂದ್ರ ಸರ್ಕಾರದ ಸೆಂಟ್ರಲ್ ಜಿ ಎಸ್ ಟಿ ಐವತ್ತು ಪರ್ಸೆಂಟ್ ಇರುತ್ತೆ. ಅದನ್ನು ಬಿಡುಗಡೆ ಮಾಡ್ಕೊಳ್ಳಿಕ್ಕೆ ಅದನ್ನು ಜಿ ಎಸ್ ಟಿ ಕೌನ್ಸಿಲಲ್ಲಿ ಮೀಟಿಂಗ್ನಲ್ಲಿ ಕೇಳ್ಕೋಬೇಕು, ಒತ್ತಾಯವನ್ನು ತರಬೇಕು. ಮತ್ತು ನಾವು ಹೆಚ್ಚು ಅಭಿವೃದ್ಧಿಯನ್ನು ಹೊಂದಿದ್ದೇವೆ ಅಂತೇಳಿ ಈ ದಕ್ಷಿಣ ಭಾರತದ ರಾಜ್ಯಗಳೇನಿದ್ದಾವೆ ಅಭಿವೃದ್ಧಿ ಹೊಂದಿರುವಂಥ ರಾಜ್ಯಗಳು, ಅಂದರೆ ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥ ರಾಜ್ಯಗಳು. ಕೆಲವು ಪ್ರದೇಶಗಳು ಹೆಚ್ಚು ಅಭಿವೃದ್ಧಿ ಹೊಂದಿದ್ದಾವೆ, ಅಭಿವೃದ್ಧಿ ಹೊಂದುತ್ತಾ ಇದೆ, ಅಭಿವೃದ್ಧಿ ಹೊಂದುವಂಥ ಎಲ್ಲ ಲಕ್ಷಣಗಳು ಕೂಡ ಇದ್ದಾವೆ. ಆದರೆ ಇಲ್ಲಿ ಅಭಿವೃದ್ಧಿ ಹೊಂದಿದೆ ಅಂಥೇಳಿ ನಮಗೆ ಬರ್ತಕ್ಕಂಥ ಅನುದಾನದಲ್ಲಿ ಕೊರತೆ ಆಗಿರ್ತಕ್ಕಂಥ ಸನ್ನಿವೇಶವನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಸೊ ಇದೆಲ್ಲ ಕೂಡ ಒಂದು ಪಾಲಿಸಿ ಮ್ಯಾಟ್ರಸ್ನಲ್ಲಿ ಒಂದು ಸರಿಯಾದಂಥ ನಿರ್ಧಾರಗಳು ಕೂಡ ಆಗಬೇಕಾಗತ್ತೆ. ಹಾಗೆ ಕಾವೇರಿ ಕೃಷ್ಣ ವಿಷಯದಲ್ಲೂ ಕೂಡ ನಿರಂತರವಾಗಿ ನೆಲ, ಜಲ, ಭಾಷೆ ವಿಷಯದಲ್ಲೂ ಕೂಡ karnataka ಕ್ಕೆ ಸಿಗಬೇಕಾದಂಥ ನ್ಯಾಯ ಕೂಡ ಎಲ್ಲ ಕಾಲದಲ್ಲೂ ಕೂಡ ನಮಗೆ ಅನಾನುಕೂಲಗಳಾಗ್ತಾ ಇದ್ದಾವೆ. ಜನರು ಹೋರಾಟಗಳನ್ನು ಮಾಡ್ತಾನೇ ಇದ್ದಾರೆ. ರೈತ ಸಂಘದವರು ಇರ್ಬೋದು, ಹಾಗೆಯೇ ಭಾಷಾ ಸಂಘಟನೆಗಳವರು, kannada ಪರ ಸಂಘಟನೆಗಳವರು ಇರ್ಬೋದು, ದುರ್ಬಲ ವರ್ಗದ ಶೋಷಿತ ಸಮುದಾಯಗಳ ಸಂಘಟನೆಗಳವರು ಇರ್ಬೋದು, ಕಾರ್ಮಿಕ ಸಂಘಟನೆಗಳಿರ್ಬೋದು, ಇವರೆಲ್ಲರೂ ಕೂಡ ನಿರಂತರವಾಗಿ ಹೋರಾಟಗಳನ್ನು ಕೂಡ ಅವರು ಕೂಡ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಒಂದು ರಾಜ್ಯದ ವಿಷಯ ಬಂದಂಥ ಒಂದು ಸಂದರ್ಭದಲ್ಲಿ ಆದರೂ ಕೂಡ ನಮಗೆ ಇಂಥ ವಿಷಯಗಳಲ್ಲಿ ಸಿಗಬೇಕಾದಂಥ, ಈಗ ನಮ್ಮ ಲೋಕಸಭಾ ಸದಸ್ಯರು ಕೂಡ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಜೆ ಪಿಯ ಲೋಕಸಭಾ ಸದಸ್ಯರೇ ಇದ್ದಾರೆ.
ಅವರು ಎಂತೆಲ್ಲ ವಿಷಯಗಳಲ್ಲೆಲ್ಲ ಮಾತಾಡಬೇಕಲ್ವ, ಪ್ರಧಾನಮಂತ್ರಿಗಳ ಜೊತೆಗೆ ಮಾತಾಡಬೇಕು, ಲೋಕಸಭೆಯಲ್ಲಿ ಮಾತಾಡಬೇಕು, ಪಕ್ಷದ ವೇದಿಕೆಗಳಲ್ಲೂ ಮಾತಾಡಬೇಕು. ಲೋಕಸಭೆಯಲ್ಲಿ ಇಂಥ ವಿಷಯಗಳನ್ನು ಅವ್ರು ಪ್ರಸ್ತಾಪನೆ ಮಾಡೋದಿಲ್ಲ ಅಂತ ಹೇಳಿದ್ರೆ ಬರೀ ಇದು ವಿರೋಧ ಪಕ್ಷದ ಕೆಲಸ ಅಷ್ಟೇ ಅಲ್ಲ, ಒಂದು ಸರ್ಕಾರ ಅವರ ಬೆಂಬಲದಿಂದ ಒಂದು ಕೇಂದ್ರ ಸರ್ಕಾರ ಬಂದಿದೆ. ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಿ ಜೆ ಪಿಯ ಲೋಕಸಭಾ ಸದಸ್ಯರು ಆಯ್ಕೆಯಾಗಿರುವಂಥ ಕಾರಣಕ್ಕಾಗಿ ಇವತ್ತು ಅವರು ಸರ್ಕಾರ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಕೇಳಲಿಕ್ಕೆ ಹಿಂದೇಟು ಹಾಕಿದ್ರೆ ಒಂದು ರಾಜ್ಯದ ಪ್ರಶ್ನೆ ಬಂದಾಗ, ಒಂದು ರಾಜ್ಯದ ಮಹತ್ವ ಬಂದಾಗ, ಒಂದು ರಾಜ್ಯದ ಹಿತಾಸಕ್ತಿ ಪ್ರಶ್ನೆ ಬಂದಾಗ, ರಾಜ್ಯದ ಅಭಿವೃದ್ಧಿಯ ಪ್ರಶ್ನೆ ಬಂದಾಗ ಇದನ್ನು ಅವರು ಕೇಳಲಿಕ್ಕೆ ಹಿಂದೇಟಾಗ್ತಾ ಇರುವಂಥದ್ದು ಲೋಕಸಭಾ ಸದಸ್ಯರಿಂದ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಇದರ ಎಷ್ಟು ಬಾರಿ ಹೇಳ್ತಾ ಇದ್ರೂ ಕೂಡ, karnataka ದ ಜನರು ಪದೇ ಪದೇ ಹೇಳ್ತಾ ಇದ್ರೂ ಕೂಡ ಅವರೇನು ಎಚ್ಚೆತ್ಕೊಳ್ತಾ ಇರೋವಂಥ ಒಂದು ಸನ್ನಿವೇಶ ಸಂದರ್ಭ ಏನು ಕಾಣ್ತಾ ಇಲ್ಲಪ್ಪ. ಹೀಗಾಗಿ ಒಟ್ಟು ಪರಿಣಾಮ ಏನಾಗ್ತಾ ಇದೆ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಏನೊಂದು ಒಂದು ಬದಲಾವಣೆಯನ್ನು karnataka ದ ಜನರು ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಒಂದು ದೇಶದಲ್ಲೂ ಕೂಡ ಆಯ್ತಪ್ಪ, ಇವರು ಒಂದು ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ, ಒಂದು ಬದಲಾವಣೆ ತಗೋಣ ಅನ್ನೋಂಥ ಆಲೋಚನೆ ಈ ದೇಶದಲ್ಲೂ ಕೂಡ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಇತರ ಲೈಕ್ ಮೈಂಡೆಡ್ ಪೊಲಿಟಿಕಲ್ ಪಾರ್ಟೀಸ್ ಅವ್ರನ್ನ ಜೊತೆಗೂಡಿ ಅವರು ಕೂಡ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ ಒಂದು ಬದಲಾವಣೆಯನ್ನು ತರಬೇಕು ಅಂಥೇಳಿ ಅವರು ಕೂಡ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢದಲ್ಲಿ, ಹಾಗೆಯೇ ರಾಜಸ್ಥಾನದಲ್ಲಿ ಮತ್ತು ತೆಲಂಗಾಣದಲ್ಲೂ ಕೂಡ ಒಂದು ವಿಧಾನಸಭಾ ಚುನಾವಣೆಗಳು ನಡೀತಾ ಇದ್ದಾವೆ. ಈಗ ನವಂಬರ್ ಮೂವತ್ತಕ್ಕೆ ಬಹುತೇಕ ಎಲ್ಲ ರಾಜ್ಯಗಳ ಚುನಾವಣೆ ಮುಕ್ತಾಯ ಆಗುತ್ತೆ ಮತ್ತು ಡಿಸೆಂಬರ್ ಮೂರನೇ ತಾರೀಕು ಕೂಡ ಒಂದು ಫಲಿತಾಂಶ ಬರುತ್ತೆ ಬರ್ತಾ ಇದೆ. ಸೊ ಹಾಗಾಗಿ ಲೋಕಸಭಾ ಚುನಾವಣೆಗೆ ಮೊದಲು ಇದು ಒಂದು ಸೆಮಿಫೈನಲ್ ಫಲಿತಾಂಶ ಕೂಡ ಅಂತ ಅಂದ್ಕೊಳ್ಬೋದು. ಇದು ರಾಷ್ಟ್ರದ ಚುನಾವಣಾ ಅಥವಾ ರಾಷ್ಟ್ರದ ಸನ್ನಿವೇಶಗಳು ಯಾವ ದಿಕ್ಕಿನಲ್ಲಿ ಹೋಗ್ತದೆ ಅನ್ನುವಂಥ ಒಂದು ದಿಕ್ಸೂಚಿ ಆಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಈ ಚುನಾವಣೆಗಳಲ್ಲಿ ನಮಗೆ ಕಂಡುಬರುತ್ತೆ.
ಈಗ ಸರ್, ಬದಲಾವಣೆ ಬಯಸ್ತಿದ್ದಾರೆ ಜನಗಳು ಅಂತ ಹೇಳಿದ್ರಿ, ಆದರೆ ಎಷ್ಟೋ ಜನ ಮತ್ತೊಮ್ಮೆ ಮೋದಿ ಅಂತ ಧ್ವನಿಗೂಡಿಸ್ತಾ ಇದ್ದಾರೆ. ಈ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ವೈಯಕ್ತಿಕವಾಗಿ ಅವರು ಪ್ರಧಾನಮಂತ್ರಿಗಳಾಗಿ ಒಂದು ಕಾರ್ಯಕ್ರಮಗಳನ್ನು, ಈವೆಂಟ್ಗಳನ್ನು ಸರ್ಕಾರದ ಸಹಕಾರದಿಂದ ನೀಟಾಗಿ ಆರ್ಗನೈಸ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಅವರ ರಾಜಕೀಯದ ಸಾಧನೆಗಳ ಬಗ್ಗೆನೂ ಕೂಡ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಒಬ್ಬ ಶಾಸಕರಾಗ್ದೇ ಮುಖ್ಯಮಂತ್ರಿಗಳಾಗಿ ಹನ್ನೆರಡು ವರ್ಷಗಳ ಕಾಲ ಆಡಳಿತ ಮಾಡಿದ್ದು, ಲೋಕಸಭಾ ಸದಸ್ಯರಾಗ್ದೇ ಪ್ರಥಮ ಬಾರಿಗೆ ಲೋಕಸಭೆಗೆ ಬಂದು ಪ್ರೈಮ್ ಮಿನಿಸ್ಟರ್ ಆದದ್ದು, ಇವೆಲ್ಲ ಕೂಡ ರಾಜಕೀಯವಾದಂಥ ಸಾಧನೆಗಳ. ಇದನ್ನು ಯಾರೂ ಕೂಡ ಅಲ್ಲಗಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಜನರ ಬದುಕಿಗೆ ಸಂಬಂಧಪಟ್ಟಂತೆ ನಿಮ್ಮ ಕಾರ್ಯಕ್ರಮಗಳು ಏನು, ಸಂವಿಧಾನವನ್ನು ಗಟ್ಟಿಗೊಳಿಸ್ತಕ್ಕಂಥ ವಿಷಯದಲ್ಲಿ ನಿಮ್ಮ ಧೋರಣೆಗಳೇನು? ಈಗ ಮಣಿಪುರ ಇಷ್ಟೆಲ್ಲ ದೊಡ್ಡ ದುರಂತಗಳಲ್ಲಿ ನಡೀತಾ ಇದೆ, ನಾಗರಿಕ ಅಮಾನವೀಯವಾದಂಥ ವರ್ತನೆಗಳಾಗ್ತಾ ಇದ್ದಾವೆ, ಅಲ್ಲಿ ನೀವು ಹೋಗೋದೇ ಇಲ್ಲ ಅಂತಂದ್ರೆ ಅರ್ಥ ಏನು? ಈಗ ಜಾತಿ ಗಣತಿ ಬಗ್ಗೆ ಏನು ನೀವೇನು ಕಳ್ಕೊಳ್ತೀರಾ? ನೀವು ಏನು ಪ್ರಧಾನಮಂತ್ರಿಗಳೇನಾದ್ರು ಕಳ್ಕೊಳ್ಳೋದಿದೆಯಾ?
ಏನು ಕಳ್ಕೊಳ್ತಾರೆ ಅವರು? ಅರೆ, ಆಗಬೇಕಾದಂಥ ಒಂದು ಕೆಲಸ ಅಲ್ವಾ ಅದು? ಬಹಳ ಕಾಲದಿಂದ ಅದರ ಬೇಡಿಕೆ ಇದೆ. ಒಂದು ಸಾಮಾಜಿಕ ನ್ಯಾಯದ ಪ್ರಶ್ನೆ ಇದೆ. ಸಮಾಜದ ಎಲ್ಲ ವರ್ಗದ ಜನರಿಗೂ ಕೂಡ ಸರ್ಕಾರಗಳ ಬಜೆಟ್ ಸಿಗಬೇಕಾ ಬೇಡವಾ? ಯಾವ್ಯಾವ ಸಮುದಾಯಗಳಿಗೆ ಅವಕಾಶಗಳನ್ನು ಪಡ್ಕೊಂಡಿದ್ದಾರೆ ಇಲ್ಲ ಅನ್ನುವಂಥ ಒಂದು ವಿಮರ್ಶೆ ಕೇಂದ್ರ ಸರ್ಕಾರ ಮಾಡಬೇಕಾ ಇಲ್ವಾ? ರಾಜ್ಯ ಸರ್ಕಾರಗಳು ಮಾಡಬೇಕಾ ಬೇಡವಾ? ನಿಮಗೆ ಅಂಕಿಅಂಶಗಳಿದ್ದರೆ ಸುಪ್ರೀಂ ಕೋರ್ಟ್ ಅವರು ಕೇಳಿದ್ದಾರೆ, ಯಾವ ಆಧಾರದ ಮೇಲೆ ನೀವು ಇಂತಿಂಥ ವರ್ಗಗಳಿಗೆ ನೀವು ಮೀಸಲಾತಿಯನ್ನು ಕೊಡ್ತೀರಿ, ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀರಿ, ನಿಮ್ಮಲ್ಲಿರುವಂಥ ಅಂಕಿಅಂಶಗಳೇನು ಅಂತೇಳಿ ಸುಪ್ರೀಂ ಕೋರ್ಟ್ ಅವರು ಪದೇ ಪದೇ ಕೇಳ್ತಾ ಇದ್ದಾರೆ. ಅದರ ಆಧಾರದ ಮೇಲೇ ಅಂಕಿ ಈಗ ನಮ್ಮ ಸಂವಿಧಾನ ಹೇಳುತ್ತೆ, ಒಂದು ಜಾತಿ ರಹಿತವಾದ ಸಮಾಜ ನಿರ್ಮಾಣ ಆಗಬೇಕಾದ್ರೆ, ಒಂದು ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಆ ಕಾರ್ಯಕ್ರಮಗಳು ಬೇಕಲ್ಲ, ಕಾನೂನುಗಳು ಬೇಕಲ್ಲ. ಆ ಕಾರ್ಯಕ್ರಮ ಕಾನೂನುಗಳು ಬೇಕಾದರೆ ನಿಮಗೆ ಅಂಕಿಅಂಶಗಳು ಬೇಕಾಗುತ್ತೆ. ಯಾರೆಲ್ಲ ಹಣಕಾಸಿನ ಪರಿಸ್ಥಿತಿನಲ್ಲಿ ಅವಕಾಶಗಳನ್ನು ಪಡ್ಕೊಂಡಿದ್ದಾರೆ, ಸಾಮಾಜಿಕವಾಗಿ ಯಾರ್ಯಾರ ಸ್ಥಿತಿಗತಿಗಳು ಹೇಗಿದ್ದಾವೆ, ಹಾಗೆಯೇ ಶಿಕ್ಷಣದ ಸ್ಥಿತಿಗತಿಗಳು ಹೇಗಿದ್ದಾವೆ, ಹಾಗೆಯೇ ಒಂದು ರಾಜಕಾರಣದ ಸಂದರ್ಭಗಳಲ್ಲಿ ಅವಕಾಶಗಳನ್ನು ಯಾವ್ಯಾವ ಎಷ್ಟು ಜನರಿಗೆ ಅವಕಾಶಗಳನ್ನು ಪಡ್ಕೊಂಡಿದ್ದಾರೆ ಇಲ್ಲ, ಆರ್ಥಿಕವಾದಂಥ ಸ್ಥಿತಿಗತಿಗಳ ಸ್ಥಿತಿಗಳು ಏನಿದ್ದಾವೆ. ಸೊ ಇದರ ಎಲ್ಲ ಆಧಾರದ ಮೇಲೆ ಬಜೆಟಲ್ಲಿ ನೀವು ಕಾರ್ಯಕ್ರಮಗಳನ್ನು ವೆಲ್ಫೇರ್ ಸ್ಕೀಮ್ಸ್ ವೆಲ್ಫೇರ್ ಸ್ಕೀಮ್ಸ್ ಹಾಕ್ಕೋಬೇಕಾಗತ್ತೆ. ದೇಶದಲ್ಲಿ ನಾವು ರೋಡನ್ನು ಕಟ್ಟುವಂಥದ್ದು, ರಸ್ತೆಯನ್ನು ಮಾಡ್ತಕ್ಕಂಥದ್ದು, ಕಟ್ಟಡಗಳನ್ನು ಕಟ್ಟುವಂಥದ್ದು ಇದೆಲ್ಲ ಕೂಡ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಆಗುತ್ತೆ ವೆಲ್ಫೇರ್ ಸ್ಕೀಮ್ಸನ್ನು ಕೊಡ. ಯಾಕಂದರೆ ಇದು ಇನ್ನೂ ಸಾಕಷ್ಟು ಸಂಖ್ಯೆಯಲ್ಲಿ ಬಡವರಿದ್ದಾರೆ. ನಾವು ಸರ್ಕಾರಿ ಆಸ್ಪತ್ರೆಗಳ ಸುಧಾರಣೆ ಆಗಬೇಕಾಗತ್ತೆ, ಸರ್ಕಾರಿ ಶಾಲೆಗಳ ಸ್ಥಿತಿಗತಿಗಳು ಸುಧಾರಣೆ ಆಗಬೇಕಾಗತ್ತೆ, ಬಡವರಿಗೆ ಬೇಕಾದಂಥ ಕಾರ್ಯಕ್ರಮಗಳು ಬೇಕಾಗತ್ತೆ. ಸೊ ಹಾಗಾಗಿ ವೆಲ್ಫೇರ್ ಸ್ಕೀಮ್ಸನ್ನು ನೀವು ನಿರ್ಲಕ್ಷ್ಯ ಮಾಡೋಕ್ಕಾಗೋದಿಲ್ಲ. ನಿರ್ಲಕ್ಷ್ಯ ಮಾ ಅದಕ್ಕೆ ಅದಕ್ಕಾಗಿಯೇ ಇದು ಸ ಜಾತಿ ಗಣತಿ ಭಾಳ ಮುಖ್ಯ ಆಗುತ್ತೆ. ಇದೊಂದು ನೈಜ, ಇದು ಬರೇ ಯಾವುದೋ ಒಂದು ರಾಜಕೀಯ ಕಾರಣಗಳಿಗೋಸ್ಕರನೇ ನಾವು ನೋಡಬೇಕಾಗಿಲ್ಲ. ಏರುಪೇರು ಏನಿದೆ ಸಮಾಜದಲ್ಲಿ, ಆ ಏರುಪೇರನ್ನು ಸರಿಗಟ್ಟೋ ಸ್ಥಿತಿನಲ್ಲಿ ವೈಜ್ಞಾನಿಕವಾಗಿ ನಾವು ಆಲೋಚನೆಯನ್ನು ಮಾಡಬೇಕಾಗಿತ್ತು, ವೈಚಾರಿಕವಾಗಿ ನಾವು ಮಾಡಬೇಕು. ಅದರ ಬದಲು ಏನೋ ಬೆದರು ಬೆದರಿದ ಥರನೇ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಕ್ಕಂಥ ಅವಶ್ಯಕತೆ ಏನಿರಲಿಲ್ಲ. ಅವರು ಜಾತಿ ಗಣತಿಯನ್ನು ಬಗ್ಗೆ ಇಮಿಡಿಯೇಟ್ ರಿಯಾಕ್ಷನ್ ಬೇರೆ ಎಷ್ಟೋ ವಿಷಯಗಳ ಬಗ್ಗೆ ಅವರು ರಿಯಾಕ್ಟೇ ಮಾಡಿ ಮಾಡ್ತಿಲ್ಲ ದೇಶದಲ್ಲಿ. ಆದರೆ ಈ ವಿಷಯದ ಬಗ್ಗೆ ಅಷ್ಟು ಬೇಗ ರಿಯಾಕ್ಷನ್ ಅವ್ರು ಕೊಡ್ತಾರೆ ಅಂತೇಳಿದ್ರೆ ಇಲ್ಲಿ ಏನು ಅಂಥದ್ದು ಏನಿದೆ? ಅವಕಾಶ ಇದ್ದಾವೆ. ಅವಕಾಶ ಇವತ್ತು ಸೆನ್ಸಸ್ ಇಪ್ಪತ್ತೊಂದರಲ್ಲೇ ಪ್ರಾರಂಭ ಆಗ ಆಗಬೇಕಾಗಿತ್ತು. ಸೆನ್ಸಸ್ ಬೇಕಲ್ಲ, ಭಾಳ ಮುಖ್ಯ ಅಲ್ಲ. ಸೆನ್ಸಸ್ ಇಲ್ಲದೆ ಇರೋ ಪರಿಣಾಮ ಏನಾಗುತ್ತೆ, ಅಂಕಿಅಂಶಗಳು ಗೊತ್ತಾಗೋದಿಲ್ಲ. ಈಗ ಕೋವಿಡ್ ಕೋವಿಡ್ ಹೋಗಿ ಎಷ್ಟು ದಿವಸ ಆಯಿತು. ಸೊ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಈಗ ಪ್ರಾರಂಭ ಮಾಡಲಿಕ್ಕೆ ಮತ್ತೆ ಚುನಾವಣೆಗಳು ಇದಾಗ್ತಾ ಇದ್ದಾವೆ. ಈಗ ನೀವು ಒ ಬಿ ಸಿ ಹೆಣ್ಮಕ್ಳಿಗೆ ರಿಸರ್ವೇಷನ್ ತಂದಿದ್ದೀರಿ, ಅಲ್ಲಿ ಎಲ್ಲ ವರ್ಗದ ಹೆಣ್ಮಕ್ಳಿಗೂ ಕೂಡ ಅವಕಾಶ ಕೊಟ್ಟರೆ ನಿಮ್ಮ ಗಂಟೇನು ಹೋಗುತ್ತೆ? ಬರಬೇಕಲ್ಲ, ಎಲ್ಲ ವರ್ಗದ ಹೆಣ್ಮಕ್ಳು ಕೂಡ ಪಾರ್ಲಿಮೆಂಟ್ ಸದಸ್ಯರಾದರೆ ನಿಮಗೇನು ಕಷ್ಟ? ಕೆಲವೇ ಜನರು ಆಗಬೇಕು ಅಂತನಾ?
ಎಲ್ಲರೂ ಆಗಬೇಕಲ್ಲ, ಎಲ್ಲ ಜನರು ಆದರೆ ತಾನೇ ಒಂದು ಅವಕಾಶ. ಈಗ ಆಡಳಿತ ವಿಕೇಂದ್ರೀಕರಣ ಇದೆಯಪ್ಪ. ಈಗ ಜಿಲ್ಲಾ ಪಂಚಾಯತಿಗಳು, ತಾಲೂಕಾ ಪಂಚಾಯತಿಗಳು, ಗ್ರಾಮ ಪಂಚಾಯತಿಗಳು, ಕಾರ್ಪೊರೇಷನ್ಗಳು ಇವೆಲ್ಲ ಇದ್ದಾವೆ. ಇಲ್ಲಿ ಅಲ್ಲಿ ಹೆಣ್ಮಕ್ಳು ಕೂಡ ಅಧ್ಯಕ್ಷರಾಗೋಕ್ಕೆ ಅವಕಾಶ ಇದೆ, ನಗರದಲ್ಲಿ ಮೇಯರ್ ಆಗೋದಕ್ಕೆ ಅವಕಾಶಗಳಿದ್ದಾವೆ. ಅಂಥದ್ದೇ ಒಂದು ಸ್ಥಿತಿ ವಿಧಾನಸಭೆ ಮತ್ತು ಲೋಕಸಭೆಯಲ್ಲೂ ಕೂಡ ಅವರು ಕೂಡ ಪಾರ್ಲಿಮೆಂಟ್ ಮೆಂಬರ್ಗಳಾಗುವಂಥ, ಈಗ ರಾಷ್ಟ್ರಾಧ್ಯಕ್ಷರು ಮಹಿಳೆಯರಿದ್ದಾರಲ್ಲ, ಇಂದಿರಾ ಗಾಂಧಿಯವರು ಹದಿನಾರು ವರ್ಷಗಳ ಕಾಲ ಪ್ರೈಮ್ ಮಿನಿಸ್ಟರ್ ಆಗಿದ್ದರಲ್ಲ, ಅವರು ಜವಾಬ್ದಾರಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರಲ್ಲ. ಹಾಗಾಗಿನೇ ಇಂಥ ವಿಷಯಗಳಲ್ಲಿ ಇಂಥ ವಿಷಯಗಳಲ್ಲಿ ಹಿಂಜರಿಕೆಯನ್ನು ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಸರ್, ಈಗ
ಇದೊಂದು ಪ್ರಗತಿಪರವಾದಂಥ ಆಲೋಚನೆಗಳಲ್ಲ, ಅವ್ರ ಹಿಂಜರಿಕೆ ಏನಿದೆ ಇದೊಂದು ಪ್ರಗತಿಪರವಾದಂಥ ಧೋರಣೆ ಅಂತ ಯಾರಿಗಾದರೂ ಅನಿಸಲ್ಲ. ಆದ್ದರಿಂದ ಇಂಥವನ್ನೆಲ್ಲ ಅವ್ರು ಸರಿಪಡಿಸ್ಕೊಳ್ಬೇಕಾದಂಥ ಅಗತ್ಯ ಇದೆ. ಸಂವಿಧಾನವನ್ನು ಹೆಚ್ಚು ಗಟ್ಟಿಗೊಳಿಸ್ತಕ್ಕಂಥದ್ರಲ್ಲಿ ತಮ್ಮ ಸರ್ಕಾರದ ಬದ್ಧತೆಯನ್ನು ಹೆಚ್ಚು ತೋರಿಸ್ಬೇಕಾಗತ್ತೆ. ಆಮೇಲೆ ಪ್ರಗತಿಪರವಾದಂಥ ವಿಧೇಯಕಗಳನ್ನು, ಈಗ ರೈಟ್ ಟು ಎಜುಕೇಷನ್ ತೊಗೊಂಡು ಬಂದರು ಮನಮೋಹನ್ ಸಿಂಗ್ ಅವರು, ಯಾವುದಾದ್ರೂ ಆ ಥರದ್ದು ಒಂದು ಕಾನೂನು ಬಂತ? ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಂತು, ಏನಾದರೂ ನಿಮ್ಮ ಸರ್ಕಾರದಲ್ಲಿ ಆ ಥರದ್ದೊಂದು ಕಾನೂನು ಬಂತ? ನರೇಗಾ ಯೋಜನೆ, ಸಾಮಾನ್ಯವಾದಂಥ ಕಾರ್ಮಿಕರಿಗೆ ವರ್ಷದಲ್ಲಿ ನೂರು ದಿವಸ ನೂರೈವತ್ತು ದಿವಸಗಳ ಕೆಲಸ ಕೊಡಬೇಕು ಅಂಥೇಳಿ ಕಾನೂನನ್ನು ಬಂತು. ಅಂಥದ್ದು ಒಂದು ವಿಧೇಯಕ ಯಾವುದಾದ್ರೂ ನಿಮ್ಮ ಸರ್ಕಾರದಲ್ಲಿ ಜಾರಿಗೆ ಬಂತ? ಬರಲಿಲ್ಲ. ಆದಮೇಲೆ ನೀವು ಯಾವ ದಿಕ್ಕಿನಲ್ಲಿ ಆಲೋಚನೆ, ಬರೀ ಪಾಕಿಸ್ತಾನವನ್ನು ತೋರಿಸ್ಕೊಂಡು ಪಾಕಿಸ್ತಾನವನ್ನು ಹೇಳಿಕೊಂಡು ಜನರನ್ನ ಹೆದರಿಸಿಟ್ಕೊಳ್ಳೋಂಥ ವಾತಾವರಣವನ್ನು ನಿರ್ಮಾಣ ಮಾಡೋದಿದೆಯಲ್ಲ, ಅದೊಂದು ಅವ್ರಿಗೆ ಜವಾಬ್ದಾರಿ ಇಲ್ಲದೆ ಇರುವಂಥ ದೇಶ ಅದು. ಯಾರು ಹೇಳಿ? ಪಾಕಿಸ್ತಾನದವರು ಅವರು ಒಂದು ಜವಾಬ್ದಾರಿ ಇಲ್ಲದೆ ಇರುವಂಥ ದೇಶ, ಅದನ್ನು ಯಾರು ಬೇಕಾದರೂ ಹೇಳ್ತಾರೆ. ಆದರೆ ಸದಾಕಾಲ ಅದ್ರ ಕಡೆಗೆ ನಾವು ತೋರಿಸ್ಕೊಂಡು ನಾವು ನಮ್ಮ ನಮ್ಮ ಆಡಳಿತವನ್ನು, ನಮ್ಮ ಜವಾಬ್ದಾರಿಯನ್ನು ನಾವು ನಿರ್ಲಕ್ಷ್ಯ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನೆರೆಹೊರೆ ದೇಶಗಳ ಬಗ್ಗೆನೂ ಕೂಡ ನಾವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ, ಇಲ್ಲ ಅಂತಲ್ಲ. ಯಾಕಂತ ಹೇಳಿದ್ರೆ ಆಂತರಿಕವಾಗಿ ಕೂಡ ನಮ್ಗೆ ಯಾವುದೇ ರೀತಿಯ ಅನಾನುಕೂಲ ಆಗದೆ ಇರತಕ್ಕಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರ ತಮ್ಮ ಬಹಳ ದೊಡ್ಡ ಹೊಣೆಗಾರಿಕೆ ಇದೆ, ಜವಾಬ್ದಾರಿ ಇದೆ, ಅದೆಲ್ಲವೂ ಕೂಡ ಸರಿ ಇದೆ. ಪ್ರತಿ ಸಂದರ್ಭದಲ್ಲೂ ಕೂಡ ಅದನ್ನೇ ನೀವು ತೋರಿಸ್ಕೊಂಡು ಜನರ ಮು ಜನರಿಗೆ ಅದನ್ನೇ ಹೇಳ್ತಾ ಹೊರಟ್ರೆ ನೀವು ಸರಿಯಾಗಲಾರ್ದು. ಅದರಿಂದ ದೇಶದ ಇವತ್ತು ಇಷ್ಟೆಲ್ಲ ದೊಡ್ಡ ಅಭಿವೃದ್ಧಿಯಾಗಿದೆ ಅಂತ ಹೇಳಿದ್ರೆ ಕೇವಲ ಒಂಬತ್ತು ವರ್ಷದಲ್ಲೇ ಆಯಿತಾ? ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಏರ್ಪೋರ್ಟ್ಗಳಾಗಿದ್ದಾವೆ, ದೊಡ್ಡ ದೊಡ್ಡ ಸಂಸ್ಥೆಗಳು ಶಿಕ್ಷಣದಲ್ಲಾಗಿದ್ದಾವೆ ಅಂತ ಹೇಳಿದ್ರೆ ಅದೆಲ್ಲ ಕೂಡ ಹಿಂದೆ ಕಳೆದ ನೆಹರೂರವರು ಅವರು ಮಾಡರ್ನ್ ಇಂಡಿಯಾ ಕಲ್ಪನೆಯಲ್ಲಿ ಏನೊಂದು ಪ್ರಜಾಪ್ರಭುತ್ವ ಗಟ್ಟಿಯಾಗೋದಕ್ಕೆ ಭಾಳ ದೊಡ್ಡ ಫೌಂಡೇಶನನ್ನು ಹಾಕಿಕೊಟ್ಟೋಗಿದ್ದಾರೆ. ಅಂಬೇಡ್ಕರ್ ಅವರು ಒಂದು ಅತ್ಯುತ್ತಮವಾದಂಥ ಒಂದು ಜನಪರವಾದಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಗಾಂಧಿಯವರು ಕೂಡ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲಿಕ್ಕೆ ತ್ಯಾಗ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ. ಸರ್ಕಾರಗಳನ್ನು ಪ್ರಶ್ನೆ ಮಾಡಲಿಕ್ಕೆ ಇವತ್ತು ಕೂಡ ನಾವೇನು ಮಾಡ್ತೀವಿ, ಸತ್ಯಾಗ್ರಹ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಇದೆಲ್ಲ ನಮ್ಗೆ ಎಲ್ಲಿಂದ ಬಂತು ಸ್ಫೂರ್ತಿ? ಇದೆಲ್ಲ ಗಾಂಧಿಯವರಿಂದ. ಹಾಗಾಗಿ ಗಾಂಧಿಯವರನ್ನು ಕ್ರಿಟಿಸೈಸ್ ಮಾಡೋದ್ರಲ್ಲಾಗಲಿ ಅಥವಾ ನೆಹರೂರವರನ್ನು ಹೀಯಾಳಿಸೋದ್ರಲ್ಲಾಗಲಿ ಅಥವಾ ಅಂಬೇಡ್ಕರ್ ಅವರನ್ನು ತೆಗೊಳ್ಳುವಂಥದ್ರಲ್ಲಿ ಯಾವ ಅರ್ಥನೂ ಬರೋದಿಲ್ಲ, ಈ ದೇಶಕ್ಕೆ ಮಹತ್ವ ಕೂಡ ಬರೋದಿಲ್ಲ. ಅಂತ ಯಾವುದೇ ಮೂಲೆಯಲ್ಲಿ ಅಂಥ ವಿಷಯಗಳು ಕಂಡು ಬಂದರೂ ಕೂಡ ಕೇಂದ್ರ ಸರ್ಕಾರಗಳಾಗಲಿ ರಾಜ್ಯ ಸರ್ಕಾರಗಳು ಅವಕ್ಕೆ ತಕ್ಷಣ ಕಡಿವಾಣ ಹಾಕಬೇಕಾಗತ್ತೆ.
ಸರ್
ದೇಶದ ಆಗಿರ್ಬೋದು, ಅಲ್ಲೊಂದು ಇಲ್ಲೊಂದು ಲೋಪದೋಷಗಳಾಗಿರ್ಬೋದು. ಆ ಲೋಪದೋಷಗಳಾಗಿರೋದನ್ನೇ ನೀವು ಹೆಚ್ಚು ಮಾತಾಡ್ತಾ ಹೊರಟು ಅವ್ರ ಸಾಧನೆಗಳನ್ನು ನೀವು ನಿರ್ ನಿರ್ಲಕ್ಷ್ಯ ಮಾಡೋದಾದರೆ ಇದು ಜವಾಬ್ದಾರಿತ್ವದಂಥ ಕ್ರಮ ಅಲ್ಲ ಅಂಥೇಳಿ ಸ್ಪಷ್ಟವಾಗಿ ಹೇಳಲೇಬೇಕಾಗತ್ತೆ.